ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು ಹನ್ನೆರಡು ಗಂಟೆ ಆಗಿದೆ. ಈಗ ಬಂದು ನನ್ನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತು ಒಂದು ಸ್ವಲ್ಪ ಗಾಳಿ ಕೂಡ ನಮ್ಗೆ ಬೀಸ್ತಾ ಇದೆ. ಇವತ್ತೇನೋ ಬಿಸಿಲಿಲ್ಲ, ಬಿಸಿಲಿದೆ, ಆದರೆ ಗಾಳಿ ಬೀಸ್ತಾ ಇದೆ. ಗಾಳಿ ಬೀಸ್ತಾ ಇರೋ ಒಂದು ಕಾರಣಕ್ಕೆ ಬಿಸಿಲಷ್ಟು ಕಾಣಿಸ್ತಾ ಇಲ್ಲ. ಓಕೆ, ಇವತ್ತು ವಿಷಯಕ್ಕೆ ಬರ್ತೀನಿ. ಏನಂದರೆ ಏನಕ್ಕಪ್ಪ ಇವತ್ತು ವೀಡಿಯೋ ಶುರು ಮಾಡಿದ್ದೀನಿ ಅಂದರೆ, ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದ್ದಾರೆ. ಅಂದರೆ ಮೊನ್ನೆ ಒಂದು ಬ್ಲಾಗ್ ಮಾಡಿದ್ದೆ ನಾನು, ಅದರಲ್ಲಿ ನಮ್ಮ ಮಿಷಿನ್ ಮನೆ ತೋರಿಸಿದ್ದೆ. ಆ ಒಂದು ಮಿಷಿನ್ ಮನೆ ತೋರಿಸಿದಾಗ ನಮ್ಮ ಸಬ್ಸ್ಕ್ರೈಬರ್ಸ್ ಬಂತು ಒಂದು ಕಮೆಂಟ್ ಮಾಡಿದರು. ಅಂದರೆ ನಾನು ಆ ಮಿಷಿನ್ ಬಗ್ಗೆ, ಮಿಷಿನ್ ಮನೆ ಬಗ್ಗೆ ಏನು ಹೇಳಿದ್ದೀನಿ ಅಂತ ಹೇಳಿದ್ರೆ, ಮಿಷಿನ್ ಮನೆ ಮಿಷಿನ್ ಮನೆ ಅಂತ ಇದ್ದಾರೆ. ಕೆಲವೊಬ್ಬರಿಗೆ ಅರ್ಥ ಆಗೋದಿಲ್ಲ. ಏನಂದರೆ ಪಂಪ್ ಹೌಸ್ ಅಂದರೆ ತೋಟದಲ್ಲಿ ಬೇಕಾಗಿರೋದು ಬ್ಯಾಡ್ದಿರೋದು ಈ ಒಂದು ಸಾಮಾನುಗಳು ಏನಿರುತ್ತೆ ಅದನ್ನೆಲ್ಲ ನಾವು ಮಿಷಿನ್ ಮನೇಲಿ ಮಡಗ್ತೀವಿ. ಅದನ್ನು ನಾವು ಮಿಷಿನ್ ಮನೆ ಮಿಷಿನ್ ಮನೆ ಅಂತೀವಿ. ಕೆಲವೊಬ್ರು ಬಂದು ತೋಟದ ಮನೆ ಅಂತಾರೆ, ಕೆಲವೊಬ್ಬರು ಬಂದು ಪಂಪ್ ಹೌಸ್ ಅಂತ ಕೂಡ ಕರೀತಾರೆ. ಅದಕ್ಕೆ ಯಾವ್ದು ಬೇಕಾದ್ರೂ ನೀವು ತಿಳ್ಕೊಳ್ರಿ, ಯಾವ್ದ್ರಲ್ಲಿ ಬೇಕಾದ್ರೂ ಅರ್ಥ ಮಾಡ್ಕೊಳ್ರಿ. ಆ ಒಂದು ಪಂಪ್ ಹೌಸ್ಗೆ, ಆ ಒಂದು ಮಿಷಿನ್ ಮನೆಗೆ ಬಂದು ಬೀಗ ಹಾಕಿ ಸುಮಾರು ವರ್ಷಗಳಾಗಿದೆ ಅಂತ ನಾನು ಮನೆ ಕಮೆಂಟ್ ಮಾಡಿದ್ದೆ. ನಾನೇ ನನ್ನ ಲೈಫಲ್ಲಿ ಯಾರಿಗೂ ದಿಗ್ಲು ಬಿದ್ದಿಲ್ಲ. ಇವನು ಯಾವನ್ನ ಒಳ್ಳೆ ಚಿಂಪಾಂಜಿ ಮುಖದವನಿದ್ದಂಗೆ ಅವನೇ ಪೇತ್ಲ. ಈ ನನ್ನ ಮಗನ ದಿಗದ್ ಬಿದ್ನಲ್ಲಪ್ಪ ನಾನು. ನನ್ನ ಪಾಡಕ್ಕೆ ನಾನು ವ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಕಡೆ ಪ್ಯಾರಿಗನ್ ಚಪ್ಪಲಿ ಹಾಕೊಂಡು ತರ್ರಾ ಪುರ್ರಿ ತರ್ರಾ ಪುರ್ರಿ ಅಂತ ಬಂದ ಸಡನ್ನಾಗಿ ನಾನು ಏನಪ್ಪ ದೆವ್ವ ಗಿವ್ವ ಬಂದ್ಬಿಡ್ತೇನೋ ಅಂತ ಒಂದು ರೇಂಜಲ್ಲಿ ನಾನು ಭಯ ಬಿದ್ದೆ. ಅಯ್ಯ ನಿನ್ನ ಮಖ ಮುಚ್ಚ ಎತ್ತು. ಹಿಂದೆಯಿಂದ ಸಡನ್ನಾಗಿ ಎಂಟ್ರಿ ಕೊಟ್ಟಿದ್ದಾನೆ, ತರ್ರಾ ಪುರ್ರಿ ತರ್ರಾ ಪುರ್ರಿ ಅಂತ. ಅದು ವೈಟ್ ಶರ್ಟ್ ಬೇರೆ ಹಾಕೊಂಡಿದ್ದಾನೆ ಪುಣ್ಯಾತ್ಮ. ಆ ಒಂದು ಪುಣ್ಯಾತ್ಮ ಹಾಕೊಂಡಿರೋ ವೈಟ್ ಶರ್ಟಿಗೆ ನಾನು ಯಾವ್ದು ದೆವ್ವ ಗಿವ್ವ ಬಂತೇನೋ ಅಂತ ತಿಳ್ಕೊಂಡೆ. ಸುಮಾರು ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ಆರಾಮಾಗಿ ಇಲ್ಲಿ ಓಡಾಡಿದ್ದೀವಿ. ಹಿಂದಿನ ಒಂದು ಬ್ಲಾಗಲ್ಲೆಲ್ಲ ನಿಮಗೆ ತೋರಿಸಿದ್ದೀನಿ. ಆ ಒಂದು ರಾತ್ರಿನಲ್ಲಿ ತೋಟಕ್ಕೆಲ್ಲ ನೀರು ಹಾಯಿಸೋದು ನಾವು. ಆ ಒಂದು ಟೈಮಲ್ಲೇ ದಿಗ್ಲು ಬಿದ್ದಿಲ್ಲ. ಇವನು ಯಾವನೋ ಹಿಂದೆಯಿಂದ ಬಂದು ಪೇತ್ಲ್ ನನ್ನ ಮಗ ಒಣಕ್ಲವನೋ ನನಗೆ ದಿಗ್ಲಿಕ್ಸ್ಬಿಟ್ನಲ್ಲಪ್ಪ. ನನಗೆ ಒಂಥರ ಎದೆನಲ್ಲಿ ಡಿಗ್ ಅಂದ್ಬಿಡ್ತು ಫ್ರೆಂಡ್ಸ್. ಏನಕ್ಕಂತ ಹೇಳಿದ್ರೆ ಇದೇ ರೀತಿಯಾಗಿ ಬ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಪಾಡಕ್ಕೆ ನಾನು ಮಾತಾಡ್ಕೊಂಡು. ನೀವೇ ನೋಡಿದ್ದೀರಾ, ಹಿಂದೆ ಹಿಂದೆ ಯಾವನೋ ಗೊತ್ತಿಲ್ಲ ಇವನು ಎಂಟ್ರಿ ಕೊಟ್ಟ, ಬಿಳಿ ಶರ್ಟ್ ಹಾಕೊಂಡು ನನ್ನ ಮುಖ ನೋಡ್ಕೊಂಡು ಹೋಗ್ತಾ ಇದ್ದೇನೆ. ಇವನು ಯಾರಪ್ಪ ಒಂಥರ ಏರ್ಲಿಯನ್ಸ್ ಅಂದರೆ ಮೇಲೆ ಇರ್ತಾರೆ ಆಕಾಶದಲ್ಲಿ, ಆವಾಗ ಬರ್ತಾರೆ ಭೂಮಿ ಮೇಲೆ ಅಂತ ಟಿ ವಿಗಳೆಲ್ಲ ತೋರಿಸ್ತಾರಲ್ಲ, ಅದೇನೋ ಬಂದ್ಬಿಡ್ತೇನೋ ಅಂದ್ಕೊಂಡೆ. ಯಾಕಂದರೆ ಅವನಿಗಿರೋ ಒಂದು ಫೇಸು, ಅವನಿರೋ ಒಂದು ಬಾಡಿ ಎಲ್ಲ ಸೇಮ್ ಹಂಗೆ ಇದೆ, ಏರ್ಲಿಯನ್ಸ್ ಇದ್ದಂಗೆ ಅವನೇ. ನನಗೆ ಒಂಥರ ಶಾಕ್ ಆಗೋಯ್ತು. ಅಯ್ಯೋ ಒಳ್ಳೆ ಕರ್ಮ, ನಿನ್ನ ಮಖ ಮುಚ್ಚ ಎತ್ತು.
ಒಂಥರ ಇವಾಗ ಒಂಥರ ನಡ್ಕ, ಒಂಥರ ಎದೆ ಡಿಗ್ ಅನ್ಸ್ಬಿಡ್ತು. ಹಿಂದೆಯಿಂದ ಬಂದು ಯಾರೋ ಸಡನ್ ಮುಖ ನೋಡ್ಕೊಂಡು ಹಿಂಗೆ ಹೋಗ್ತಾ ಇದ್ದಾನೆ, ನನಗೆ ಒಂಥರ ಶಾಕ್ ಆಗೋಯ್ತು. ಅವನ ಮಖ ಮುಚ್ಚ ಎತ್ತರಿ. ಒಂದೇ ಟೆಕಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ, ಇವನು ಯಾವನ ಬಂದಲ್ಲಪ್ಪ, ಒಳ್ಳೆ ಉಣ್ಣೆ ಅಡ್ಡ ಬಂದಂಗೆ. ಓಕೆ, ನಮ್ಮ ಸಬ್ಸ್ಕ್ರೈ ಅಂದರೆ ನಮ್ಮ ಸಬ್ಸ್ಕ್ರೈಬರ್ ಬಂದು ಒಂದು ಕಮೆಂಟ್ ಮಾಡಿದರು. ಸುಮಾರು ಒಂದು ಸುಮಾರು ನಾ ಸುಮಾರು ವರ್ಷಗಳಿಂದ ಅಂದರೆ ಆ ಒಂದು ವಿಡಿಯೋನಲ್ಲಿ ನಾನೇನಪ್ಪ ಹೇಳ್ಕೊಂಡಿದ್ದೆ ಅಂತ ಹೇಳಿದ್ರೆ, ಸುಮಾರು ವರ್ಷಗಳಿಂದ ನಮ್ಮ ಮಿಷನ್ ಮನೆಗೆ ಬೀಗನೇ ಇಲ್ಲ, ಕಳ್ಳರ ಕಾಟ ಇಲ್ಲ ಅಂತ ಒಂದು ಹೇಳಿದ್ದೆ. ಅದಕ್ಕೆ ನಮ್ಮ ಸಬ್ಸ್ಕ್ರೈಬರ್ಸ್ ಒಂದು ಕಮೆಂಟ್ ಮಾಡಿದ್ದಾರೆ. ಏನು ಕಮೆಂಟ್ ಮಾಡಿದ್ದಾರೆ ಅಂದರೆ, ಅದು ಅವರು ಕಮೆಂಟ್ ಮಾಡಿದ್ರಾಗ ನೋಡಿ ನಾನಂತೂ ಬಿದ್ದು ಬಿದ್ದು ನಗದೆ. ಏನಂದರೆ, ಅಣ್ಣ ನಿಮ್ಮ ಮಿಷಿನ್ ಮನೆಯಲ್ಲಿ ಏನೂ ಇಲ್ಲ, ಅದಕ್ಕೆ ನೀವು ಬೀಗ ಹಾಕಿಲ್ಲ ಹಂಗೆ ಹೇಳಿಲ್ಲ ಅವರು. ಅಣ್ಣ ನಿಮ್ಮ ಮಿಷಿನ್ ಮನೆಗೆ ಅದರಲ್ಲಿ ಏನೂ ಇಲ್ಲ ಬುಡ್ಬುಡಿಗೆ, ಅದಕ್ಕೆ ನೀವು ಬೀಗ ಹಾಕಿಲ್ಲ ಅಂತ ಹೇಳಿದ್ರು. ನನಗಂತೂ ಸ್ವಲ್ಪ ನಗು ಬಂತು ಬುಡ್ಬುಡಿಕೆ ಅಂದಿಸಕ್ನೆ. ಓಕೆ, ನಮ್ಮ ಸಬ್ಸ್ಕ್ರೈಬರ್ಸು ಇವತ್ತು ಅನುಮಾನ ಪಟ್ಟಿದ್ದಾರೆ, ಅದೇ ರೀತಿಯಾಗಿ ಕಮೆಂಟು ಕೂಡ ಮಾಡಿದ್ದಾರೆ. ಬನ್ನಿ ನಮ್ಮ ಮಿಷಿನ್ ಮನೆಯಲ್ಲಿ ಬುಡ್ಬುಡಿಕೆ ಇದೆಯಾ ಏನಿದೆ ಅಂತ ನೋಡ್ಕೊಂಡು ಬರೋಣ. ಹಾಗೆ ಓಕೆ, ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಆ ಒಂದು ಕಮೆಂಟ್ನ ಓದಿ ನನಗಂತೂ ಸ್ವಲ್ಪ ನಗು ಬಂತು. ಓಕೆ, ಇವತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಆ ಒಂದು ಡೌಟ್ನ ಕ್ಲಿಯರ್ ಮಾಡೋಣ. ಬನ್ನಿ ಇವತ್ತು ನಮ್ಮ ಮಿಷಿನ್ ಮನೆಗೆ ಹೋಗೋಣ, ಅಂದರೆ ನಮ್ಮ ಪಂಪ್ ಹೌಸ್ಗೆ ಹೋಗೋಣ. ಇವನು ಯಾವನೋ ಏರ್ಲೈನ್ಸ್ ಇನ್ನ ಡಗ ಡಗ ಅಂತ ಐತಲ್ಲಪ್ಪ, ದಂಡಿಗೆ ಎದ್ರಿಲ್ಲ ದಾಳಿಗೆ ಎದ್ರಿಲ್ಲ. ಇವನು ಯಾವನೋ ತಿಕ್ದಲ್ಲಿ ಕಾಲು ಕೆ ಜಿ ಮಾಂಸ ಇಲ್ಲ, ಇವನ್ಗೆ ಹೋಗಿ ಎದ್ರಕಂಡೆ ನಾನು. ಓಕೆ ಬನ್ನಿ, ಇವತ್ತು ನೋಡಿ, ಇವತ್ತಿಗೂ ಕೂಡ ನಮ್ಮ ಮಿಷಿ ಮನೆಯಲ್ಲಿ ಬೀಗ ಇಲ್ಲ, ಇದರಲ್ಲಿ ಏನೂ ಇಲ್ಲ ಬುಡ್ಬುಡಿಕೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ದಾರೆ. ಓಕೆ, ಅವ್ರಿಗೋಸ್ಕರ ತೋರ್ಸೋಣ. ಯಾವುದೇ ಒಂದು ಪಂಪ್ ಹೌಸ್ಗಾಗಲಿ ಡೈರೆಕ್ಟಾಗಿ ಎಂಟ್ರಿ ಕೊಡಬಾರ್ದು. ನಮ್ಮದೇ ಅಲ್ಲ, ನಿಮ್ಮದು ಕೂಡ ಅಷ್ಟೇ. ಯಾರೆಲ್ಲ ರೈತರು ನೋಡ್ತಾ ಇದ್ದೀರಾ, ನಿಮ್ಮ ಪಂಪ್ ಹೌಸು, ಮಿಷಿನ್ ಮನೆ, ಈ ತೋಟದ ಮನೆ ಏನಿದೆ ಡೈರೆಕ್ಟಾಗಿ ಬಾಗಿಲು ತೆಗ್ದಿಸಕ್ಕೆ ನೀವು ಎಂಟ್ರಿ ಕೊಡೋಕೆ ಹೋಗ್ಬಿಡ್ರಿ ದಯವಿಟ್ಟು. ಸ್ವಲ್ಪ ಬಾಗಿಲಿಂದೆಗಡೆ ಅಕ್ಕ ಪಕ್ಕ ಇವೆಲ್ಲ ನೋಡಿಕೊಂಡು ಸ್ವಲ್ಪ ಹೋಗಿ ದಯವಿಟ್ಟು. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ನಮಗೆ ಅನುಭವ ಆಗಿದೆ, ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ. ನಾನು ಕೂಡ ಅಷ್ಟೇ, ಈ ಒಂದು ಅಲ್ಲಿ ಇಕ್ಕಿದ್ರಲ್ವ ನಾವು ಗುದ್ಲಿ, ಆ ಒಂದು ಗುದ್ಲಿನ ಎತ್ಕೊಂಡು ಹೋಗೋಕ್ಕೆ ಸಡನ್ನಾಗಿ ಬಂದೆ ನಾನು. ಒಳಗಡೆ ದೂರಿದ್ದು ಒಂದೇ ಆಯಿತು. ಈ ರೀತಿಯಾಗಿ ಬಾಗಿಲು ಸೋದಿಂದ ನಾಗಪ್ಪ ಹೋಗಿದ್ದು ಒಂದೇ ಆಯಿತು. ಅದೇ ನಾಗಪ್ಪನೋ ನಾಗಮ್ಮನೋ ಗೊತ್ತಿಲ್ಲ, ಗಂಡೋ ಹೆಣ್ಣೋ ಗೊತ್ತಿಲ್ಲ ನನಗೆ. ಅವರು ಹಿಂಗೆ ಹೋದ್ರು, ಹಿಂಗೋಗಿ ನಮ್ಮ ಬಾವಿನಲ್ಲಿ ಹೋಗಿ ಸೇರ್ಕೊಂಡ್ರು. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರಿಗೂ ಕೂಡ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಎಷ್ಟೇ ಅರ್ಜೆಂಟ್ ಇರ್ಬೋದು, ದಯವಿಟ್ಟು ಈ ಪಂಪ್ ಹೌಸ್ ಒಳಗಡೆ ಡೈರೆಕ್ಟಾಗಿ ನುಗ್ಗಕ್ಕೆ ಹೋಗ್ಬೇಡ್ರಿ. ಹುಳ ಹುಟ್ರೆ ಇರ್ತೈತೆ, ಸ್ವಲ್ಪ ನೋಡ್ಕೊಂಡು ಹೋಗ್ರಿ ಅಲ್ವಾ. ಓಕೆ ಬನ್ನಿ, ಇವತ್ತು ಏನೇನಿದೆ ನಮ್ಮ ಮಿಷಿನ್ ಮನೆಯಲ್ಲಿ ಅಂತ ನೋಡ್ಕೊಂಡು ಬರೋಣ. ಕೋಟಿ ಕೋಟಿ ಹಣ ಅಂತೂ ಇಕ್ಕಿಲ್ಲ ನಾನು.
ಕೋಟಿ ಕೋಟಿ ಹಣ ಅಂದಾಕ್ಷಣ ನನಗೆ ದುಡ್ಡು ಬಂತು. ಈ ಬ್ಲ್ಯಾಕ್ ಮನಿ ಇಕ್ಕಿರೋರು ಇವರೆಲ್ಲ ಬಂದು ಮನೆಗಳಲ್ಲಿ ಅಲ್ಲಿ ಇಲ್ಲಿ ಮುಚ್ಚಿಡ್ತಾರೆ. ಅದ್ರ ಬದಲು ನಮ್ಮಂಥ ಈ ಥರ ಒಂದು ಪಂಪ್ ಹೌಸ್ಗಳಲ್ಲಿ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನೋಡಿ, ಕಮ್ಮಿ ಅಂದ್ರೆ ಒಂದು ನೂರು ಕೋಟಿ ತುಂಬೋದಾ? ಹಾಂ, ಅಂದಾಜು ಮಾಡ್ಕೊಳ್ರಿ. ಇವಾಗ ಈ ನಮ್ಮ ಮಿಷನ್ ಮನೆಯಲ್ಲಿ ಕಮ್ಮಿ ಅಂದ್ರೆ ಒಂದು ನೂರು ಕೋಟಿ ತುಂಬೋದಾ? ಎತ್ಕೊಂಬಂದು ಕೊಟ್ರೆ ನಾನು ಇಕ್ಕೊಂತೀನಪ್ಪ ಅಲ್ವಾ? ಹಾಂ, ಅವ್ರಿಗೆ ಬುದ್ಧಿ ಇಲ್ಲ, ಎತ್ಕೊಂಡೋಗಿ ಮನೆಗಳಾಗ ಇಕ್ಕೊಂತಾರೆ, ಸಿಗಾಕೊಂತಾರೆ. ಅವ್ರಿಗೆ ಬುದ್ಧಿ ಇಲ್ಲ. ತಿರ್ಗಾ ಎತ್ಕೊಂಬಂದು ಕೊಟ್ಟರೆ ವಾಪಸ್ ಅಂತೂ ನಾನು ಕೊಡೋದಿಲ್ಲ. ಅದಕ್ಕೋಸ್ಕರ ಅವರು ನಮ್ಮ ನಮ್ಮಂಥವ್ರು ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಬೆಲೆ ಬಾಳೋ ಒಂದು ವಸ್ತುಗಳು ಏನಪ್ಪ ಇಟ್ಟಿದ್ದೀವಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಕುರ್ಚಿ. ಈ ಒಂದು ಕುರ್ಚಿ ನಾವು ಊಟದಾಗಿಂದ ಇದೆ. ಅಂದರೆ ನಮ್ಮ ಸೋರೆಕಾಯಿ ಎಲೆ ಕಟ್ ಮಾಡೋದು ತೋರಿಸಿದ್ನಲ್ವ, ಇದ್ರ ಮೇಲೇನೆ ಕುತ್ಕೊಂಡು ಫ್ರೆಂಡ್ಸ್ ನಾವು ಆಲ್ಮೋಸ್ಟ್ ಸೋರೆಕಾಯಿನ ಕಟ್ ಮಾಡಿದ್ದು, ಸೋರೆಕಾಯಿ ಎಲೆನ ಕಟ್ ಮಾಡಿದ್ದು. ಇದು ನಾವು ಹುಟ್ಟಿದಾಗಿಂದ ಇದೆ. ಇದು ಬಂದು ಮೊದಲು ಪಾರಿವಾಳ ಮೇಯ್ಸೋದಕ್ಕೆ ಒಂದು ಬೋನ್ ಮಾಡಿದ್ದೆ. ಆ ಪಾರಿವಾಳಗಳೆಲ್ಲ ನನಗೆ ಕೈ ಕೊಟ್ಟು ಓಡೋದ್ವು. ಅದಕ್ಕೋಸ್ಕರ ಇವತ್ತಿನ ದಿನ ಆಳು ಮುಳ್ಳು ಹಾಕೊಳಕ್ ಮಡಗಿದ್ದೀನಿ. ಕುಡ್ಗೋಲಿದೆ, ಮತ್ತು ದಾರ ಇದೆ, ಈ ರೀತಿಯಾಗಿ ಒಂದು ಮಡ್ಕೊಂಡಿದ್ದೀವಿ. ಮತ್ತು ಆಯಿಲ್, ನಮ್ಮದು ಸ್ಕೂಟ್ರ್ ಇದೆಯಲ್ಲ, ಆ ಒಂದು ಸ್ಕೂಟ್ರಿಗೆ ಆಯಿಲ್ ಹಾಕಬೇಕು, ಆಯಿಲ್ ಹಾಕೋಕ್ಕೆ ಮಡ್ಕೊಂಡಿದ್ದೀವಿ. ಮತ್ತು ಬಕೆಟ್ಗಳು, ಶಾಮಂತಿಗೆ ಬೆಳೆದಿದ್ರಲ್ವ, ಆ ಒಂದು ಶಾಮಂತಿಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಬೇಕು ಅಂತ ಆ ಒಂದು ಶಾಮಂತಿಗೆ ಹಾಕಿದೆ. ಅದು ಪೂರಾ ಪೂರಾ ಕೆಟ್ಟ ಇದಕ್ಕೆ ಬಂದ್ಬಿಡ್ತು. ಹಾಂ ಹಾಂ ಹೇಳ್ಕೊಳಕ್ಕೆ ಒಂಥರ ಇದಾಗ್ತೈತಪ್ಪ ಅದು. ಅಂದರೆ ಫುಟ್ಪಾತ್ ರೇಂಜ್ಗೆ ಬಂದ್ಬಿಡ್ತು ಆ ಒಂದು ಶಾಮಂತಿಗೆ ಬೆಲೆಗಳು. ಆವಾಗ ತಂದಿದ್ದು ಈ ಬಕೆಟುಗಳು. ಈ ಬಕೆಟುಗಳು ಒಂದು ಸುಮಾರು ಒಂದು ಹತ್ತಿದ್ದಾವೆ. ಮತ್ತು ಓಲ್ಡ್ is gold ಅಂದರೆ ನಮ್ಮ ಗಡಾರ್ ಗಡಾರ್ ಪಂಪೆಲ್ಲಿ ಗಡಾರ್ ಪಂಪೆ ಎಲ್ಲ ಇದೆ. ಇದು ಚಾಪ್ ಕಟರು, ಇದು ಕೈಯಲ್ಲಿ ಕಟ್ ಮಾಡೋದು. ಹಿಂದಿನ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಇದನ್ನೆಲ್ಲ ಸಿಕ್ಕಾಪಟ್ಟೆ ನಿಮಗೆ ತೋರಿಸಿದ್ದೀನಿ. ಇದು ಚಾಪ್ ಕಟರು. ಮತ್ತು ಇದು ಗಡಾರ್ ಪಂಪ್ಗೆ ಔಷಧಿ ಹೊಡೆಯೋ ವೈರು ಇಲ್ಲೇ ಇದೆ. ನಮ್ಮ ಗಡಾರ್ ಪಂಪ್ ಎಲ್ಲೋಯ್ತು? ಇಲ್ಲೇ ಎಲ್ಲೋ ಇಟ್ಟಿದ್ನಲ್ಲ, ಯಾರನ್ನ ಎತ್ಕೊಂಡೋಗ್ಬಿಟ್ರ ಗಚಾರ? ಇಲ್ಲಪ್ಪೋ, ಗಡಾರ್ ಪಂಪ್ ಎಲ್ಲೋಯ್ತು? ಯಾವ ನಾನು ದೆನ್ಕೊಂಡೋಗ್ಬಿಟ್ನಾ? ಗಡಾರ್ ಪಂಪ್ ಕಾಣಿಸ್ತಾ ಇಲ್ವೇ? ಯಾರೋ ಕಿಡ್ನಾಪ್ ಮಾಡೋರಾ? ಇಲ್ಲ ಇಲ್ಲ, ಸಾರಿ, ಯಾರಿಗೋ ನಾವೇ. ಹಾಂ, ಇಲ್ಲೇ ಇದೆ ನೋಡಿ ನಮ್ಮ ಗಡಾರ್ ಪಂಪ್. ಕಳೆದೋಯ್ತು ಅಂತ ತಿಳ್ಕೊಂಡೆ, ಆದರೆ ಇಲ್ಲೇ ಇದೆ ನಮ್ಮ ಗಡಾರ್ ಪಂಪ್. ಯಾರನ್ನ ಎತ್ಕೊಂಡು ಹೋಗ್ಬಿಟ್ರೆ ಅನ್ಕೊಂಡೆ. ನಮ್ಮ ತೋಟದಲ್ಲೆಲ್ಲ ಕಳ್ಳರು ಬರೋದಿಲ್ಲ ಬಿಡಿ. ಹಾಗೆ ಇಲ್ಲೊಂದು ಟೊಪ್ಪಿ, ಬೇ ಏನಾದ್ರು ಬಿಸಿಲಲ್ಲಿ ಕೆಲಸ ಮಾಡುವಾಗ ಟೊಪ್ಪಿ ಬೇಕಾದ್ರೆ ಹಾಕೋಬೋದು. ಇದನ್ನು ತಗೊಂಬಂದು ಸುಮಾರು ಒಂದು ಎರಡು ವರ್ಷ ಆಯಿತು. ಕಲರ್ ಮಾತ್ರ ಶ್ಯಾಡೋ ಆಗಿದೆ, ಕಲರ್ ಮಾತ್ರ ಶ್ಯಾಡೋ ಆಗಿದೆ, ಇನ್ನೇನು ಕೂಡ ಇಲ್ಲ. ಇದೇನಪ್ಪ ಇದು, ಇಲಿಗಳು. ನನ್ನ ಮಗಂದು ಎಂಬತ್ತು ರೂಪಾಯಿ ಬಂಡವಾಳ ಹಾಕಿದ್ದೀನಿ ನನ್ನ ಮಗಂದೇ ಇಲಿ. ನಿನ್ಕ ಗೂಡು ಕಟ್ಟಾಕ್ಬಿಡ್ತೀನಿ ನಾನು, ಬಾ.
ಎಂಬತ್ತು ರೂಪಾಯಿ ಬಂಡವಾಳ ಹಾಕಿರೋದು ನಾನು. ಹ್ಞೂ ಹ್ಞೂ ಗೂಡು ಕಟ್ಕೊಳೋದು ನೀನು ನನ್ನ ಟೊಪ್ಪಿನಲ್ಲಿ ಬಾ. ಓಕೆ, ಇನ್ನು ಇಲ್ಲಿ ಗುದ್ಲಿ ಸಂಖ್ಯೆ ಎಲ್ಲ ಇಲ್ಲಿಟ್ಟಿದ್ವಿ, ಇಲ್ಲೊಂದಷ್ಟಿದೆ, ಮತ್ತು ನಮ್ಮ ಕುರಿ ಶೆಡ್ ಹತ್ರ ಅಲ್ಲೊಂದಷ್ಟಿದೆ, ಮತ್ತು ಕೇಬಲ್ಲು ಕೂಡ ಇದೆ. ಏನಪ್ಪ ಎಲ್ಲಿ ಕಳ್ರಿಸ್ಕೊಂಬಂದಪ್ಪ ಅಂತ ಕೇಳೋಕೆ ಹೋಗ್ಬಿಡ್ರಿ, ಇದು ಕೂಡ ನಮ್ಮದೇ, ನಮ್ಮ ಬೋರ್ವೆಲ್ಲಲ್ಲೇ ಮಿಗ್ಲಿರೋ ಒಂದು ಕೇಬಲ್ ಇದು. ಮತ್ತು ಇದು ಹೆಗಲ ಮೇಲೆ ಹಾಕೊಂಡು ಹೊಡೆಯೋ ಒಂದು ಹೌಸ್ ಸ್ಟಿಕ್, ಆದರೆ ಒತ್ತೋದಿದು. ಇವಾಗೆಲ್ಲ ಚಾರ್ಜರ್ ಬಂದಿದೆ, ನಾವು ನಮ್ಮ ಮನೇಲಿ ಇದೊಂದು ಇದೆ, ಮತ್ತು ಚಾರ್ಜರು ಕೂಡ ಒಂದಿದೆ. ಚಾರ್ಜರ್ ಅದು ಇವಾಗ ಯೂಸ್ ಮಾಡ್ತೀವಿ. ಇದು ಒತ್ತೋದು ಯಾವನು ಒತ್ಕೊಂಡು ಕುತ್ಕೊಂತಾನೆ, ಕೈಯೆಲ್ಲ ನೋವು ಬರ್ತೈತೆ. ಅದಕ್ಕೋಸ್ಕರ ಇಲ್ಲಿ ಆ್ಯಂಟಿಕ್ ಪೀಸ್ ಥರ ಇಲ್ಲಿ ತಗ್ಲಾಕ್ಬಿಟ್ಟಿದ್ದೀನಿ. ಮುಂದಿನ ನನ್ನ ಮಕ್ಕಳು ಮೊಮ್ಮಕ್ಕಳು ಇವೆಲ್ಲ ನೋಡಬೇಕು, ಓ ಈ ಥರದ್ದೊಂದಿತ್ತ ಅಂತ. ಅದಕ್ಕೋಸ್ಕರ ಇದನ್ನ ಇಲ್ಲೇ ಮಡಗಿದ್ದೀನಿ. ಮತ್ತು ನಮ್ಮ ಟಿಲ್ಲರ್ದೊಂದು ರೋಟ್ರಿ ಎಲ್ಲ ಇಲ್ಲಿ ಇಕ್ಕಿದ್ದೀನಿ. ಏನಂದರೆ ಇಲ್ಲೇ ಬಿಚ್ಚಿ ಕಮ್ಮ ಎಲ್ಲ ಬಿಚ್ಚಿ ಅಲ್ಲಿ ಟೈರ್ನ ಫಿಟ್ ಮಾಡಿ ಈ ಒಂದು ಬಿಲ್ಲರ್ಗಳನ್ನ ಎತ್ಕೊಂಬಂದು ಇಲ್ಲಿಟ್ಟಿದ್ದೀನಿ. ಮತ್ತು ನಮ್ಮ ಡ್ರಿಪ್ ಐಟಮು, ಸಿಂಪ್ಲೇಯರ್ ಅಂತೆ, ಹುಳಿ ಅಂತೆ, ವರ್ವಾರಿ ಅಂತೆ, ಕುಡ್ಗೋಲು, ಆಳು ಮೂಳು ಮಣ್ಣು ಮಸಿ ಎಲ್ಲ ಎತ್ಕೊಂಬಂದು ಎತ್ಕೊಂಬಂದು ಇಲ್ಲಿ ಇಕ್ಕಿರ್ತೀವಿ. ಇದು ನಮ್ಮ ಪಂಪ್ ಹೌಸ್. ಇದರಲ್ಲಿ ಏನೂ ಇಲ್ಲಪ್ಪ ಬುಡ್ಬುಡಿಕೆ ಅಂತ ಕೇಳಿದ್ರಲ್ವಾ, ಇದರಲ್ಲಿ ಏನೂ ಇಲ್ಲಪ್ಪ ಬುಡ್ಬುಡಿಕೆ ಅಂತ ನಮ್ಮ ಸಬ್ಸ್ಕ್ರೈಬರ್ಸ್ ಕಮೆಂಟ್ ಮಾಡಿದ್ರಲ್ಲ, ಅವ್ರಿಗೋಸ್ಕರ ಇವತ್ತು ನಮ್ಮ ಮಿಷನ್ ಬಂದು ನಾನು ತೋರಿಸಿದ್ದೀನಿ. ಏನಂದ್ರೆ ಅವರು ಕೇಳಿದ್ ನಂಗೆ ನಮ್ಗೆ ಏನು ಸೀರಿಯಸ್ ಅನ್ಸಿಲ್ಲ, ಏನಾದ್ರೆ ಒಂದು ಕಾಮಿಡಿಯಾಗಿ ಕೇಳಿರ್ಬೋದು. ಅವರು ಒಂದು ಕಾಮಿಡಿಯಾಗಿ ಕೇಳಿರೋದು ನಮಗೆ ಒಂದು ಸ್ಪೂ ಒಂದು ವಿಡಿಯೋ ಮಾಡೋದಕ್ಕೆ, ಒಂದು ಬ್ಲಾಗ್ ಮಾಡೋದಕ್ಕೆ ಒಂದು ಕಂಟೆಂಟ್ ಸಿಕ್ತು ಅಲ್ವಾ, ಅದೊಂದು ಖುಷಿ ವಿಷಯ ಅಂತಾನೆ ಹೇಳ್ಬೋದು. ಅದು ಒಂದು ಖುಷಿ ವಿಷಯ ಅಂತಾನೆ ಹೇಳ್ಬೋದು. ಎಷ್ಟೋ ಒಂದು ಕಂಟೆಂಟ್ಗಳು ನಮಗೆ ಒಂದು ನಮ್ಮಂಥ ಯೂಟ್ಯೂಬರ್ಸ್ಗಳಿಗೆ ಏನೋ ಏನೋ ಪ್ರಾಬ್ಲಮ್ ಅಂತ ಹೇಳಿದ್ರೆ ಆಲ್ಮೋಸ್ಟು ನಮಗೆ ಕಂಟೆಂಟ್ ಸಿಗೋದಿಲ್ಲ, ವಿಡಿಯೋ ಮಾಡೋದಕ್ಕೆ ಕಂಟೆಂಟ್ ಸಿಗೋದಿಲ್ಲ. ಒಂದೊಂದು ಟೈಮ್ ತಲೆ ಕೆಳಗಡೆ ಹಾಕಿ ಕಾಲ್ ಮೇಲೆ ಹಾಕಿದ್ರು ಸಹಿತ ನಮಗೆ ಒಂದೊಂದು ಟೈಮ್ ಕಂಟೆಂಟ್ ಸಿಗೋದಿಲ್ಲ. ಆಗ ನಮ್ಮ ಸಬ್ಸ್ಕ್ರೈಬರ್ಸ್ ಎಷ್ಟೋ ಒಂದು ಕಮೆಂಟ್ಗಳು ಮಾಡಿರ್ತಾರೆ, ಅದನ್ನ ನೋಡಿ ಒಳ್ಳೆ ನಮಗೆ ಒಳ್ಳೆ ರೀತಿಯಾಗಿ ಒಂದು ಕಂಟೆಂಟ್ ಸಿಗುತ್ತೆ. ಆ ಒಂದು ಕಂಟೆಂಟ್ಗಳನ್ನ ಎತ್ಕೊಂಡು ಒಂದು ವ್ಲಾಗ್ ಮಾಡೋದಕ್ಕೆ ನಮಗೂ ಕೂಡ ಸ್ಫೂರ್ತಿ ಆಗುತ್ತೆ. ಈ ರೀತಿಯಾಗಿ ನಿಮಗೂ ಏನಾದ್ರು ಪ್ರಶ್ನೆಗಳಿದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನಮಗೂ ಸಾಧ್ಯವಾದರೆ ಒಂದು ರಿಪ್ಲೈ ಮಾಡೋಣ, ಸಾಧ್ಯವಾಗಿಲ್ಲ ತುಂಬ ಲಾಂಗ್ ಇದ್ರೆ ಈ ರೀತಿಯಾಗಿ ಒಂದು ವಿಡಿಯೋನೇ ಮಾಡೋಣ. ನಮಗೂ ಕೂಡ ಒಂದು ವಿಡಿಯೋ ಮಾಡೋದಕ್ಕೆ ಒಳ್ಳೆ ಕಂಟೆಂಟ್ ಸಿಗದಂಗೂ ಕೂಡ ಆಗುತ್ತೆ. ಹಾಗೆ ಕಮೆಂಟ್ ಮಾಡೋರಿಗೆ ಒಂದು ದಯವಿಟ್ಟು ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ತುಂಬ ವಿಡಿಯೋನಲ್ಲೂ ಕೂಡ ಹೇಳ್ಕೊಂಡಿದ್ದೀನಿ, ಹಾಗೆ ಈ ವಿಡಿಯೋನಲ್ಲೂ ಕೂಡ ಹೇಳ್ಕೊತಾ ಇದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಂಗಿದ್ರೆ ನೀವು ದಯವಿಟ್ಟು ಕನ್ನಡದಲ್ಲಿ ಕಮೆಂಟ್ ಮಾಡಿ, ನಮಗೂ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದನ್ನ ಬಿಟ್ಬಿಟ್ಟು ಇಷ್ಟು ಎರಡೆರಡು ಬಾರು ಮೂರು ಮೂರು ಬಾರು ನೀವು ಇಂಗ್ಲೀಷಲ್ಲಿ ಕಮೆಂಟ್ ಮಾಡಿದ್ರೆ ನಮ್ಮ ತಾಯಣೆ ನಮ್ಮ ತಾಯಣೆ ನನಗಂತೂ ಅರ್ಥ ಆಗೋದಿಲ್ಲ, ನನ್ಗೆ ಅರ್ಥ ಆಗೋದಿಲ್ಲ, ನಿಮಗೆ ನಾನು ರಿಪ್ಲೈ ಮಾಡೋಕ್ಕಾಗೋದಿಲ್ಲ. ನೀವೇನೋ ಮಾಡಿದರೆ ಬಿಡ್ರಿ ಅಂತ ನಾವು ಕೂಡ ಸುಮ್ಮನೆ ಆಗೋಗ್ತೀವಿ. ಯಾಕಂದರೆ ಇಂಗ್ಲೀಷ್ ಭಾಷೆ ಸುಧಾ ಓದೋದಕ್ಕೆ ನಾನು degree M B B S ಏನೋ ಮಾಡೋ ಮಾಡಿಲ್ಲ ನಾನು. ನಾನು ಜಸ್ಟ್ ಮಾಡಿರೋದಂದರೆ S L C S L C ನಾನು ಜಸ್ಟ್ ಮಾಡಿರೋದು. ಅದಕ್ಕೋಸ್ಕರ ಎಸ್ ಎಲ್ ಸಿ ಮಾಡಿರೋರ್ಗೂ ಇಂಗ್ಲೀಷ್ ಬರುತ್ತೆ, ಆದರೆ ಇಂಗ್ಲೀಷ್ ನಮಗೆ ತಲೆಗೆ ಎಕ್ಕಿಲ್ಲ. ಕನ್ನಡ ಎಕ್ಕದಷ್ಟು ನಮ್ಮ ತಲೆಗೆ ಇಂಗ್ಲೀಷ್ ನಮ್ಮ ತಲೆಗೆ ಎಕ್ಕಿಲ್ಲ. ಅದಕ್ಕೋಸ್ಕರ ಅವರು ಕೂಡ ಮೇಷ್ಟ್ರುಗಳು ಚೆನ್ನಾಗಿ ಪಾಠ ಮಾಡಿದ್ರು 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 ಅವ್ರು ಯಾವ ಮಾಡಿದ್ರು ಕೂಡ ನಮ್ಮ ತಲೆಗಂತೂ ಎಕ್ಕಿಲ್ಲ. ಓಕೆ, ನಾ ನಮ್ಮ ಕತೆ ಇಷ್ಟೇ.
ಅಂದ್ಬಿಟ್ಟು ನಾವು ಕನ್ನಡ ತುಂಬ ಚೆನ್ನಾಗಿ ಓದೋಕ್ಕೂ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಕನ್ನಡದಲ್ಲಿ ಕಮೆಂಟ್ ಮಾಡೋದಂತ ಮರಿಬೇಡಿ. ಓಕೆ, ಇನ್ನು ಕೆಲಸ ಮುಗೀತು. ಇಲ್ಲ ಮಿಷಿನ್ ಮನೆ ತೋರಿಸ್ಬೇಕಾಗಿತ್ತು, ತೋರಿಸಿದ್ದೀನಿ. ಇವಾಗ ಮಿಷಿನ್ ಮನೆ ಬಾಗ್ಲಾಕೊಂಡು ಹೋಗ್ಬಿಡೋಣ. ಸಿಕ್ಕಾಪಟ್ಟೆ ಒಂದು ಟೆಂಪ್ರೇಚರ್ ಇಲ್ಲಂತೂ ಇರೋಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ಫುಲ್ಲು ಕಲ್ಲಲ್ಲಿ ಕಟ್ಟಿರೋದು. ಅದಕ್ಕೋಸ್ಕರ ಇಲ್ಲಿ ಬಂದು ಸಿಕ್ಕಾಪಟ್ಟೆ ಒಂದು ಬಿಸಿ ಇರುತ್ತೆ, ಶೇರವಂತೂ ಸುರಿತಾ ಇರ್ತೈತೆ ಮುಖದಲ್ಲಿ. ಅದಕ್ಕೋಸ್ಕರ ಬೀಗ ಹಾಕೊಂಡು ಫಸ್ಟು ಇಲ್ಲಿಂದ ಕಳ್ಸ್ಕೊಳ್ಳೋಣ. ಓಕೆ, ನಮ್ಮ ಮಿಷಿನ್ ಮನೆ ಎಲ್ಲ ತೋರಿಸಿದಾಯ್ತು. ಇವಾಗ ಹೊರಗಡೆ ಬಂದರೆ ಏನಂದರೆ ಮಿಷಿನ್ ಮನೆಯಲ್ಲಿ ಇವಾಗ ಈ ಟೈಮಲ್ಲಿ ಇರೋಕ್ಕಾಗೋದಿಲ್ಲ. ಏನಂದರೆ ಮಳೆ ಬಿದ್ದಾಗ ಬೆಚ್ಚಗಿರುತ್ತೆ, ಮತ್ತು ಚಳಿಗಾಲದಲ್ಲೂ ಕೂಡ ಸಿಕ್ಕಾಪಟ್ಟೆ ಒಂದು ಬೆಚ್ಚಗಿರುತ್ತೆ. ಆದರೆ ಈ ಒಂದು ಸಮ್ಮರ್ ಸೀಸನಲ್ಲಿ ಏನೋ ನಮ್ಮ ಮಿಷಿನ್ ಮನೆಗೆ ಹೋಗ್ಬಿಟ್ರೆ ತನ್ನ ತನ್ನಷ್ಟಕ್ಕೆ ತಾನು ಸೆಕೆ ನೀರು ಬರ್ತಾ ಇರುತ್ತೆ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಆಚೆ ಕಡೆ ಬಂದಿದ್ದಾಯಿತು. ಓಕೆ, ನೋಡಿದ್ರಲ್ಲ ನಮ್ಮ ಮಿಷಿನ್ ಮನೆ ಹೇಗಿದು ಅಂತ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ಮದೇ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಫ್ರೆಂಡ್ಸ್, ಏನಂದರೆ ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ವಿಡಿಯೋಸ್ಗಳಿದ್ದಾವೆ. ಅದನ್ನೆಲ್ಲ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ದಯವಿಟ್ಟು ಕ್ಲಿಕ್ ಮಾಡಿ ನೋಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.